ಹೇಳಿ ಸರ್, ತಮ್ಮ ಹೆಸರು?
ತಮ್ಮ ಹೆಸರು ಜಿ ಮಹಂತಪ್ಪ ಅಂದ್ಬಿಟ್ಟು. ನಿಮ್ಮ ಟಿ ವಿ ಸಂದರ್ಶನಕ್ಕೆ ನನ್ನ ಅಭಿನಂದನೆಗಳು. ಇವತ್ತು ಮಂಡ್ಯ ಜಿಲ್ಲೆ ಒಂದು ನಲವತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಆಗಲಿಲ್ಲ. ಎಷ್ಟೋ ಜನ ಎಂ ಪಿಗಳು ಬಂದರು. ಎಂ ಪಿಗಳು ಸಾಮಾನ್ಯವಾಗಿ ಒಂದು ಸಾವಿರಾರು ಜನಕ್ಕೆ ಒಂದು ಕೈಗಾರಿಕೆಗಳನ್ನು, ಒಂದು ಫ್ಯಾಕ್ಟ್ರಿನ ಮಾಡಿದರೆ ಇವತ್ತು ಮಂಡ್ಯ ಜಿಲ್ಲೆ ಭಾಳ ಅಭಿವೃದ್ಧಿ ಆಗೋದು. ಇವತ್ತು ನೋಡಿ, ಸಣ್ಣ ಸಣ್ಣ ಜಿಲ್ಲೆಗಳು ಇವತ್ತು ಅಭಿವೃದ್ಧಿ, ಅನೇಕ ರಾಜ್ಯದಲ್ಲಿ ಅಭಿವೃದ್ಧಿ ಆಗೋ ಕೆಲವು ಜಿಲ್ಲೆಗಳು ನೋಡಿ, ಶಿವಮೊಗ್ಗ ನೋಡಿ, ಬೆಳಗಾಂ ನೋಡಿ, ಭದ್ರಾವತಿ ನೋಡಿ, ಅನೇಕ ಬೆಂಗಳೂರು ನೋಡಿ, ಅನೇಕ ನಗರಗಳು ಅಭಿವೃದ್ಧಿಯಾಗಿದೆ. ಇವತ್ತು ನಮ್ಮ ಮಂಡ್ಯ ನಲವತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಎಸ್ ಎಂ ಕೃಷ್ಣ ಅವರ ಕಾಲದಿಂದಲೂ ನನ್ನ ಎಂ ಪಿಗಳು ಗೆದ್ದು ಬಂದಿದ್ದಾರೆ. ಮಂಡ್ಯ ಜಿಲ್ಲೆ ಇದುವರೆಗೂ ಅಭಿವೃದ್ಧಿ ಆಗಿಲ್ಲ. ಯಾಕೆ ಅಭಿವೃದ್ಧಿ ಆಗಿಲ್ಲ ಅಂದರೆ, ಅಂಥ ಎಂ ಪಿ ನಮ್ಮ ಮಂಡ್ಯ ಜಿಲ್ಲೆಗೆ ನಿಂತು ಕೇಂದ್ರದಲ್ಲಿ ಏನು ಅನುದಾನಗಳು ಸಾವಿರಾರು ಕೋಟಿ ನೂರಾರು ಕೋಟಿ ತಂದು ಅಭಿವೃದ್ಧಿ ಮಾಡೋಕ್ಕೆ ಯಾರೂ ಪ್ರಯತ್ನ ಪಡಲಿಲ್ಲ. ಯಾಕೆಂದರೆ ಇವತ್ತು ಸಾಮಾನ್ಯ ಒಂದು ಹತ್ತು ಫ್ಯಾಕ್ಟ್ರಿ ಇದ್ದರೆ ಇವತ್ತು ಹತ್ತು ಫ್ಯಾಕ್ಟ್ರಿಲಿ ಒಂದು ಹತ್ತು ಸಾವಿರ ಜನ ಇವತ್ತು ಜೀವನ ಮಾಡೋರು. ಇವತ್ತು ಹತ್ತು ಸಾವಿರ ಜನ ಬಂದಾಗ ಇವತ್ತು ಎಷ್ಟು ಅಭಿವೃದ್ಧಿ ಆಗೋದು. ಇವತ್ತು ನಮ್ಮ ಸ್ನೇಹಿತರು ಹೇಳಾಗ ಇವತ್ತು ಮನೆ ಬಾಡಿಗೆ ಕೊಡ್ತೀವಿ ಅಂದರೆ ಜನ ಇಲ್ಲ. ಯಾಕೆಂದರೆ ಇಲ್ಲಿ ಅಭಿವೃದ್ಧಿ ಇಲ್ಲ, ಯಾರು ಹೊರಗಡೆಯವ್ರು ಯಾರು ಇಲ್ಲಿಗೆ ಬರ್ತಾ ಇಲ್ಲ. ಇದು ನಮ್ಮ ಪರಿಸ್ಥಿತಿ. ಇವತ್ತು ಇವತ್ತು ಚುನಾವಣೆ ಬಂದಿದೆ, ಇವತ್ತು ಎಂ ಪಿ ಚುನಾವಣೆ ಬಂದಿದೆ. ಇದು ದೇಶದಂತೆ ಚುನಾವಣೆ, ಇದು ಇದು ಸಣ್ಣ ಪುಟ್ಟ ಚುನಾವಣೆ ಅಲ್ಲ. ಇವತ್ತು ಎಂ ಪಿ ಸೀಟು ಇವತ್ತು ನಮ್ಮಲ್ಲಿ ಇಬ್ಬರು ನಿಂತಿದ್ದಾರೆ, ಸ್ಟಾರ್ ಚಂದ್ರು ಮತ್ತು ಕುಮಾರಸ್ವಾಮಿಯವರು, ಬಿ ಜೆ ಪಿಯವರು ಹೊಂದಾಣಿಕೆ ಮಾಡ್ಕೊಂಡು ನಿಂತಿದ್ದಾರೆ. ಇವತ್ತು ನಿಜವಾಗ್ಲೂ ಕುಮಾರಸ್ವಾಮಿ ಅವ್ರಿಗೆ ಈ ಸಾರಿ ಏನಾರು ಅಭಿವೃದ್ಧಿಗೆ ಮಂಡ್ಯ ಜಿಲ್ಲೆ ಹದಿನೇಳು ಕೋಟಿ ಜನ ಇವತ್ತು ಅವರ ಅಭಿವೃದ್ಧಿಯನ್ನು ಮಾಡಿ ಅವ್ರನ್ನ ಗೆಲ್ಸೋದೇ ಆದರೆ ಇವತ್ತು ಕುಮಾರಸ್ವಾಮಿ ಅವರು ಅಭಿವೃದ್ಧಿ ಮಾಡ್ತಾರೆ ಅಂತ ನನಗೆ ತುಂಬ ನಂಬಿಕೆ ಇದೆ. ಯಾಕೆಂದರೆ ಅವರಲ್ಲಿ ಸ್ವಲ್ಪ ಮಂಡ್ಯ ಜಿಲ್ಲೆ ಅಂದರೆ ಒಂದು ಭಾಳ ಆಸ ಆಸಕ್ತಿ ಇದೆ. ಅವರು ಹಾಸನದವರೇ ಆಗಿರ್ಬೋದು, ಆದರೂ ಮಂಡ್ಯ ಜಿಲ್ಲೆಯಲ್ಲಿ ಅವ್ರ ಕಂಡ್ರೆ ಭಾಳ ಪ್ರೀತಿ ವಿಶ್ವಾಸ ಈ ಜನದಲ್ಲಿದೆ. ಇವತ್ತು ಎಲ್ಲ ಜನನೂ ಇವತ್ತು ಕುಮಾರಸ್ವಾಮಿಗೆ ಓಟ್ ಕೊಡೋದಾದರೆ, ಕುಮಾರಸ್ವಾಮಿ ಗೆಲ್ಲೋದೇ ಆದರೆ ಇವತ್ತು ಕೇಂದ್ರದಲ್ಲಿ ಅಧಿಕಾರ ಮೋದಿಯವರು ಮುಂದಿನ ಪ್ರಧಾನಿ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ಏನಾದ್ರು ಗೆಲ್ಲಿಸಿದ್ರೆ ಅಲ್ಲಿ ಅನುದಾನಗಳನ್ನ ತಗೊಂಬಂದು ಮಂಡ್ಯ ಜಿಲ್ಲೆಯಲ್ಲಿ ಭಾಳ ಅಭಿವೃದ್ಧಿ ಮಾಡೋಂಥ ಶಕ್ತಿ ಕುಮಾರಸ್ವಾಮಿ ಅವರಿಗಿದೆ. ಸ್ಟಾರ್ ಚಂದ್ರು, ನಾ ಸ್ಟಾರ್ ಚಂದ್ರುಗೆ ವಿರೋಧ ಮಾಡಲ್ಲ. ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲ, ಅಥವಾ ಇಲ್ಲಿ ಕರ್ನಾ ಇದು ನಮ್ಮ ಭಾರತ ದೇಶದಲ್ಲಿ ಬರಲ್ಲ ಅಂತ ಜನಗಳ ನಿಮ್ಮಂಥ ಟಿ ವಿ ಸಂದರ್ಶನದವ್ರಲ್ಲಿ ಕೇಳ್ತಾ ಇದ್ದೀನಿ. ಎಲ್ಲಿ ನೋಡು ಮೋದಿ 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 ಅಂತ ಹೇಳ್ತಾ ಇದ್ದಾರೆ. ಮೋದಿ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಕುಮಾರಸ್ವಾಮಿ ಗೆಲ್ಲದಿ ಆದರೆ ಸರ್ಕಾರ ಯಾವ ಕಡೆ ಬರ್ತದೆ ಆ ಸರ್ಕಾರದಿಂದ ಅನುದಾನ ಬರ್ತದೆ. ಚ ಬಾ ಚಂದ್ರು ಗೆದ್ದರೆ ಅಭಿವೃದ್ಧಿ ಮಾಡೋದು ಭಾಳ ಕಷ್ಟ ಇದೆ. ಅಲ್ಲಿ ತಗೊಂಡು ಅಲ್ಲಿ ಹೋರಾಟ ಮಾಡಿ ಮಾಡಬೇಕು. ಇವತ್ತು ನೋಡಿ, ಕಾವೇರಿ ಕಾವೇರಿ ವಿಷಯದಲ್ಲಿ ಇವತ್ತು ಕುಡಿಯೋಕ್ಕೆ ನೀರಿಲ್ಲ. ನೂರು ನೂರೈವತ್ತು ದಿವಸ ರೈತರು ಹೋರಾಟ ಮಾಡಿದ್ರು. ಈ ರಾಜ್ಯ ಸರ್ಕಾರ ಯಾವುದಾದ್ರು ಒಂದು ಅಭಿವೃದ್ಧಿಗೆ ಆ ಸರ್ಕಾರದ ಬಗ್ಗೆ ಚಿಂತನೆ ಮಾಡಿ, ಆ ಪ್ರಾಧಿಕಾರದಲ್ಲಿ ಹೋಗಿ ಹೋರಾಟ ಮಾಡಿ ಹಾಂ ನೀರು ನಿಲ್ಲಿಸೋ ಅಂಥ ಕೆಪಾಸಿಟಿನ ನಮ್ಮ ಸಿದ್ದರಾಮಯ್ಯನವರು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದರೆ ಅವ್ರಿಗೆ ಅದೇನಿದೆಯೋ, ಮಂಡ್ಯ ಅಂದರೆ ಅದೇನು ಅವ್ರಿಗೆ ಇರೋದ ಇದೆಯೋ ಗೊತ್ತಿಲ್ಲ. ಎಷ್ಟು ನೂರೈವತ್ತು ಜನ ರೈತರು ನೀರು ಕೊಡಿ, ನೀರು ಬಿಡಬೇಡಿ ಬಿಡಬೇಡಿ ಅಂದರು ರಾತ್ರಿ ರಾತ್ರಿ ಕದ್ದು ಕದ್ದು ನೀರು ಬಿಟ್ಟರು. ಇದು ನಮಗೆ ಈ ಸರ್ಕಾರ ಬೇಕಾ ಅಥವಾ ಮುಂದೆ ಅಭಿವೃದ್ಧಿ ಮಾಡೋ ಸರ್ಕಾರ ಬೇಕಾ ಅಂತ ನಾನು ಕೇಳ್ತಾ ಇರೋದು. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಮಂಡ್ಯದಲ್ಲಿ ಅಂತಂದರೆ, ನಿಜವಾಗ್ಲೂ ಹೇಳ್ಕೋಬೇಕು ಅಂತಂದರೆ ಭಾಳ ಹೀನ ಸ್ಥಿತಿಲಿ ಇರೋದು ಮಂಡ್ಯ ಜಿಲ್ಲೆ. ಇವತ್ತು ರೈತರ ಕಷ್ಟ. ನಾನು ನಿನ್ನೆ ಯಾವುದೋ ಒಂದು ಮ್ಯಾರೇಜ್ಗೆ ಹೋಗಿದ್ದೆ. ಆ ಕೊತ್ತತ್ತಿ ಬೇವನಹಳ್ಳಿ ಈ ಸೈಡ್ ನೋಡ್ಕೊಂಡೋದೆ, ಕಬ್ಬು ಒಣಗಿ ಎಲ್ಲ ಹಾಳಾಯ್ತಾ ಇದೆ. ಆ ರೈತರ ಕಷ್ಟ ನೋಡೋರು ಯಾರೂ ಇಲ್ಲ. ಅವ್ರಿಗೆ ಅಷ್ಟಿಷ್ಟು ಒಂದು ಪರಿಹಾರ ಕೊಡೋಕ್ಕಾಗಲಿಲ್ಲ ಇವರಿಂದ. ಈ ಸರ್ಕಾರ ನಮಗೆ ಬೇಕಾ? ಸಿದ್ದರಾಮಯ್ಯ ಸರ್ಕಾರ ಬೇಕಾ? ಡಿ ಕೆ ಶಿವಕುಮಾರ್ ಏನು ಇಲ್ಲಿಂದ ಅಲ್ಲಿವರೆಗೂ ಮೆರವಣಿಗೆ ಮಾಡಿದ್ರು, ಏನಂತ ಮೇಕೆದಾಟು ನಾವು ತಗೋತೀವಿ ಕೈಗೆ ಅಂದರು. ಯಾಕೆ ತಗೊಳ್ಳಿಲ್ಲ? ಒಂಬತ್ತು ಹತ್ತು ತಿಂಗಳಾಯಿತು ರಾಜ್ಯದಲ್ಲಿ ಚುನಾವಣೆಯಲ್ಲಿ ಗೆದ್ದು ಅವರು ಉಪ ಪಾದಯಾತ್ರೆ ಮಾಡಿ ಮಾಡಿದ್ರು. ಯಾಕೆ ಮಾಡಲಿಲ್ಲ ಇವರು? ಆ ಶಕ್ತಿ ಇವ್ರಿಗಿಲ್ವಾ? ಅದ್ರ ಬಗ್ಗೆ ಎತ್ತಾ ಇದ್ದಾರಾ? ಎತ್ತರ ಇವರು? ಇವ್ರು ಮಾತೆತ್ತು ಚುನಾವಣೆ ಬಂದಿದೆ, ಅಲ್ಲಿ ಸ ಸನ್ಮಾನ ಮಾಡೋದು, ಅಲ್ಲಿ ಇದು ಮಾಡೋದು, ಅಲ್ಲಿ ಅವ್ರನ್ನ ಇವ್ರು ಇರೋದು ಮಾಡೋದು, ಇವ್ರನ್ನ ಅವ್ರು ಇರೋದು ಮಾಡ್ಕೊಂಡು ಇವ್ರು ಕಾಲ ಕಳೀತಾ ಇದ್ದಾರೆ ವಿನಃ ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ಬಂದು ಒಂಬತ್ತು ತಿಂಗಳಾಗಿದೆ. ಇವತ್ತು ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇವತ್ತು ಮೋದಿ ಗ್ಯಾರಂಟಿ ಒಪ್ಕೊಂಡಿದ್ದಾರೆ. ಇವತ್ತು ಗ್ಯಾರಂಟಿ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿ ಕೊಟ್ಟರು, ಅದಕ್ಕೆ ನಂದು ಇರೋದ ಇಲ್ಲ, ನಾನು ಸ್ವಾಗತಿಸ್ತೀನಿ. ಸರಿಯಾಗಿ ಕೊಟ್ರ ಅವ್ರಿಗೆ? ನೀವು ಮಾತಾಡ್ದಂಥ ನಡ್ಕೊಂಡ್ರ? ನಡ್ಕೊಂಡಿಲ್ಲ. ಹತ್ತು ನೂರು ಜನಕ್ಕೆ ಬರೋ ದುಡ್ಡು ಹತ್ತು ಜನಕ್ಕೆ ಬರ್ತಾಯಿಲ್ಲ, ಇನ್ನು ತೊಂಬತ್ತು ಜನ ನಮ್ಗೆ ದುಡ್ಡೇ ಬಂದಿಲ್ಲ ಅಂತಾರೆ. ಅದನ್ನು ನಾನು ಇರೋಸಲ್ಲ, ಅದಕ್ಕೆ ನನಗೆ ಸ್ವಾಗತ ಇದೆ. ಮಾಡಲಿ, ಅಭಿವೃದ್ಧಿ ಕೆಲಸನೂ ಮಾಡಲಿ ಬಡವರು. ಇದು ಆಮೇಲೆ ಇನ್ನೊಂದು ಮಾಡಬೇಕಾಗಿತ್ತು ಇವರು. ಅವ್ರು ಹೇಳ್ತಾರೆ ಸಿದ್ದರಾಮಯ್ಯ, ಇದು ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಈಶ್ವರಪ್ಪ ನಿನ್ನ ಹೆಂಡ್ತಿಗೂ ಎರಡು ಸಾವಿರ ಫ್ರೀ, ನನ್ನ ಹೆಂಡ್ತಿಗೂ ಎರಡು ಸಾವಿರ ಪು ಪು ಸ ಮಾದೇವಪ್ಪ ನಿನಗೂ ಫ್ರೀ, ಮತ್ತು ಶೋಭಾ ಕರ ಹಾಂ ಶೋಭಾ ಕರಂದ್ಲಾಜೆ ಅವ್ರಿಗೆ ನಿನಗೂ ಎರಡು ಸಾವಿರ ಫ್ರೀ ಫ್ರೀ ಕಣಮ್ಮ ಅಂತ ಇವ್ರು ಹೇಳ್ತಾರಲ್ಲ, ಇದೆಲ್ಲ ಮಾಡಬಾರ್ದೇ ಇತ್ತು. ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಬಸ್ ಫ್ರೀ ಮಾಡಬೇಕಾಗಿತ್ತು, ಹೆಣ್ಣಾಗಲಿ ಗಂಡಾಗಲಿ. ಒಂದನೇ ಒಂದನೇ ಪಾಯಿಂಟು. ಎರಡನೇ ಪಾಯಿಂಟು, ಇವರು ವಿದ್ಯಾರ್ಥಿಗಳು ಎಷ್ಟೇ ವಿದ್ಯಾರ್ಥಿಗಳಿಗೆ ಇವತ್ತು ಟಿಕೆಟು ತಗೊಂಡೇ ಹೋಗಬೇಕು, ಎಸ್ ಎಸ್ ಸಿ ಮೇಲ್ಪಟ್ಟವರೆಲ್ಲ ತಗೊಂಡೇ ಹೋಗಬೇಕು, ಇದೊಂದು ಮಾಡಿದ್ರು. ಎರಡನೇದು, ಒಳ್ಳೆ ಎಜುಕೇಷನ್ಗೆ ಇವರು ಬಂಡವಾಳ ಹಾಕಬೇಕಾಗಿತ್ತು. ಎಜುಕೇಷನ್ನು ಇವತ್ತು ಎಲ್ಲ ಕರ್ನಾಟಕದಲ್ಲಿ ಈಗ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ಮುಚ್ಚೋಯ್ತಾವೆ.
ಇದೆಲ್ಲ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಇವರು ಕೈ ಹಾಕ್ಲಿಲ್ಲ. ಅದಕ್ಕೋಸ್ಕರ ನಮಗೆ ಇವತ್ತು ಈ ದೇಶದಲ್ಲಿ ಪ್ರಧಾನಮಂತ್ರಿಯವರು ಮತ್ತೆ ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು ಮೋದಿ ಸಾಹೇಬರು. ಅವರಾದರೆ ಈ ದೇಶ ಅಭಿವೃದ್ಧಿ ಆಯ್ತಾ ಅದು. ಆಮೇಲೆ ಜಾತಿ ಜಾತಿ ಎತ್ಕಟ್ಟೋದು, ಅಲ್ಪಸಂಖ್ಯಾತರ ಅವ್ರು ಹಂಗೆ ಹಿಂಗೆ, ನಾನು ಇನ್ನೊಂದು ಜನ್ಮ ಇದ್ದರೆ ಅಲ್ಪಸಂಖ್ಯಾತರ ಹೋಟೆಲ್ ಹುಟ್ತೀನಿ ಅಂತ ಸಿದ್ದರಾಮಯ್ಯನವ್ರು ಹೇಳೋದು, ಹಾಂ ಮುಸ್ಲಿಮ್ ಇದ್ರಲ್ಲಿ ಹುಟ್ತೀನಿ ಅಂತ ಹೇಳೋದು, ಇವೆಲ್ಲ ಯಾಕೆ ಸಾರ್ ಬೇಕು ಇವ್ರಿಗೆ? ಒಬ್ಬ ಮುಖ್ಯಮಂತ್ರಿ ಆಗಿರೋರು ಅಭಿವೃದ್ಧಿ ಬಗ್ಗೆ ಅವರು ಚಿಂತನೆ ಮಾಡಲಿ. ನಾನು ಬೇಡ ಅಂತ ಹೇಳಲ್ಲ, ನಾನು ಅವ್ರ ಸರ್ಕಾರನ ಇರೋದನ್ನೂ ಮಾಡಲ್ಲ. ಈಗ ನೂರ ಮೂವತ್ತೈದು ಸೀಟು ಬಹುಮತ ತಗೊಂಡಿದ್ದಾರೆ, ನಾಲ್ಕು ವರ್ಷ ಚೆನ್ನಾಗಿ ಸರ್ಕಾರ ಆಡಲಿ. ಇನ್ನಾರು ಬುದ್ಧಿ ಕಲಿತು ಈ ಗ್ಯಾರಂಟಿಗಳನ್ನ ಬಿಟ್ಟು ಅಭಿವೃದ್ಧಿ ಯಾವ ಥರ ಮಾಡಬೇಕು, ರೈತರ ಬಗ್ಗೆ ಯಾವ ಥರ ಚಿಂತನೆ ಮಾಡಬೇಕು. ರೈತರ ಕಷ್ಟ ಇವತ್ತು ಮಂಡ್ಯ ಜಿಲ್ಲೆ ನೋಡೋಕ್ಕಾಯ್ತಾ ಇಲ್ಲ ಸರ್. ಇವತ್ತು ಎಲ್ಲ ರೋಡಿಗೆ ಬಂದಿದ್ದಾರೆ, ಎಲ್ಲ ಬೆಂಗಳೂರು, ಮೈಸೂರು, ರಾಯಚೂರಿಗೆಲ್ಲ ಕೂಲಿಗೆ ಹೋಗ್ತಾವ್ರೆ. ಆ ಜಿಲ್ಲೆ ಜನ ನಮ್ಮ ಹತ್ರ ಕೂಲಿಗೆ ಬರ್ತಿದ್ರು. ನಮ್ಮ ಜಿಲ್ಲಾ ರೈತರು ಇವತ್ತು ಬೆಂಗಳೂರು, ಮೈಸೂರಿಗೆ ಮಕ್ಕಳು ಹೋಗ್ತಾವ್ರೆ. ಇವತ್ತು ನೀರಿಲ್ಲ, ಕರೆಂಟ್ ಇಲ್ಲ, ಟೈಮಿಗೆ ಸರಿಯಾಗಿ ಕರೆಂಟ್ ಇಲ್ಲ. ಇವರು ಫ್ರೀ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಬೋರ್ ಮ ಇದು ಮಾಡಬೇಕಾದ್ರೆ ಅವ್ರಿಗೆ ನೀರಿಲ್ಲ. ಬೆಳಿಗ್ಗೆ ಸಾಯಂಕಾಲ ಅವರು ಕರೆಂಟ್ ತಗೋತಾರೆ, ಅವ್ರು ಯಾವ ಬೋರ್ನಿಂದ ನೀರು ತಗೋತಾರೆ? ಕಾವೇರಿ ಇದರಲ್ಲೆಲ್ಲ ಮುಚ್ಚೋಯ್ತು, ನೀರಿಲ್ಲ. ಇವತ್ತು ಕಾ ತಮಿಳ್ನಾಡಿಗೆ ನೀರು ಬಿಡೋಕೆ ಹೊರಟಿದ್ದಾರೆ. ಇವತ್ತು ತಮಿಳ್ನಾಡಿಗೆ ನೀರು ಬಿಡಬೇಕು ಅಂತಾರೆ. ಅಲ್ಲಿಗೆ ತುಳುಕ್ತಾ ಇದೆ, ಎಂಬತ್ತು ಎಂಬತ್ತೈದು ಟಿ ಎಮ್ ಸಿ ನೀರಿದೆ.
ಡ್ಯಾಮಲ್ಲಿ ನೀರು ತುಂಬ ತುಳುಕ್ತಾ ಇದೆ. ಹೌದು.
ಆದರೂ ಇವರು ಕಾವಲಿಗಳಿಗೆ ನೀರು ಬಿಟ್ಟಿಲ್ಲ. ಇವತ್ತು ಆ ತುರುಬ್ನೂರು ಏರಿಯಾ, ಬನ್ನೂರು ಏರಿಯಾ ಎಲ್ಲ ನೋಡಿದ್ನಲ್ಲ ನಾನು, ಎಲ್ಲ ಕಬ್ಬೆಲ್ಲ ಒಣಗ್ತಾವೆ, ಕುಡಿಯೋಕೆ ದನ ಕರೋಕೆ ನೀರಿಲ್ಲ.
ದನ ಕರೆ ಕುಡಿ ನೀರಿಲ್ಲ, ಪಕ್ಷಿ ಪಕ್ಷಿಗಳಿಗಿಲ್ಲ.
ಇಂಥ ಪರಿಸ್ಥಿತಿಲಿ ನಾನು ಸಿದ್ದರಾಮಯ್ಯ ಸರ್ಕಾರನ ಟೀಕಾ ಮಾಡಲ್ಲ. ಇನ್ನಾರು ಅಭಿವೃದ್ಧಿ ಮಾಡೋದಕ್ಕೆ ಪ್ರಯತ್ನ ಪಡಿ. ಹಾಂ, ನೀವು ಮಂಡ್ಯ ಜಿಲ್ಲೆಗೆ ಬಂದ್ಬಿಟ್ಟು ಇವತ್ತು ನಾವು ಹಂಗೆ ನಾವು ಹಿಂಗೆ ಸ್ಟಾರ್ ಚಂದ್ರು ಗೆದ್ದು ಬಿಡ್ತಾರೆ ಅಂತ ಹೇಳ್ತಾರೆ. ಯಾವ ಅಭಿವೃದ್ಧಿಗೋಸ್ಕರ ಚಂದ್ರು ಗೆಲ್ಲಿಸ್ಬೇಕು ಹೇಳಿ? ಹಾಂ
ಕೇಂದ್ರ ಕೇಂದ್ರದಲ್ಲಿ ಸರ್ ನರೇಂದ್ರ ಮೋದಿ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ರಲ್ಲ.
ಹಾಂ ಮಾಡಿದ್ರು, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಸಣ್ಣ ಪುಟ್ಟ ಆಗಿರ್ಬೋದು, ನಾನು ಎಲ್ಲನೂ ಪೂರ್ತಿ ಮಾಡಿದ್ದಾರೆ ಅಂತಲೂ ನಾನು ಹೇಳೋದಿಲ್ಲ
ಹ್ಮ್ ಈಗ ನೆಕ್ಸ್ಟ್ ನೆಕ್ಸ್ಟ್ ಐದು ಟರ್ಮ್ ಬರಬೇಕು ಅಂದ್ರೆ ಏನು ಸ್ಟ್ರಾಂಗ್ ಪಾಯಿಂಟ್ಸ್ ಇದೆ ಅವರು ಬರಬೇಕು ಅಂದ್ರೆ?
ಸಾರ್. ಇವತ್ತು ಇವತ್ತು ಈ ದೇಶದಲ್ಲಿ, ಈ ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಜಾತೀಯತೆ ಇಲ್ಲೇ, ಎಲ್ಲರೂ ಒಂದು, ಎಲ್ಲರೂ ನಮ್ಮವರು ಅಂತ ಮೋದಿ ಇವತ್ತು ಮೋದಿ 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 ಅಂತ ಜನದ ಮನಸ್ಸಲ್ಲಿ ಇದ್ಬಿಟ್ಟಿದೆ.
ಹ್ಮ್
ಇವತ್ತು ಇವರು ಐದು ಗ್ಯಾರಂಟಿ ಮಾಡಿ ನೋಡಿ, ಇವತ್ತು ಡೆಲ್ಲಿ ಒಳಗೆ ಕೇಜ್ರಿವಾಲ ಕಥೆ ಏನಾಯಿತು? ಆ ಮುಖ್ಯಮಂತ್ರಿ ಇವತ್ತು ಇಡೀ ಇಡೀ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿ ಜೈಲಿಗೆ ಹೋಗಿಲ್ಲ, ಇವತ್ತು ಕೇಜ್ರಿವಾಲ ಜೈಲಿಗೆ ಹೋಗಿದ್ದಾರೆ. ಹಾಂ, ಅವತ್ತು ಅಣ್ಣಾ ಹಜಾರೆ ಇವ್ರನ್ನ ಒಳ್ಳೆ ಭ್ರಷ್ಟಾಚಾರಿ ಅಲ್ಲ, ಒಳ್ಳೆ ವಿದ್ಯಾವಂತ, ಬುದ್ಧಿವಂತ ಯುವಕ ಅಂತ ಅವ್ರನ್ನ ಹೋರಾಟ ಮಾಡಿ ಇವತ್ತು ಮುಖ್ಯಮಂತ್ರಿ ಮಾಡಿದ್ರು. ಇವತ್ತು ಅವರ ಮಕ್ಕ ಮಸಿ ಬೆಳೆದ್ಬಿಟ್ಟ ಈ ಕೇಜ್ರಿವಾಲ್. ಇಂಥವರು ನಮಗೆ ಈ ದೇಶದಲ್ಲಿ ಬೇಕಾ? ಮೋದಿ ಅಂತ ವ್ಯಕ್ತಿ ನಮ್ಮ ಈ ದೇಶಕ್ಕೆ ಬೇಕು, ನಾವು ಬೇಡ ಅಂತ ಹೇಳಲ್ಲ, ಬೇಕೇ ಬೇಕು. ಮೋದಿ ನೂರಕ್ಕೂ ನೂರು ಮುನ್ನೂರೈವತ್ತರಿಂದ ನಾನ್ನೂರು ಸೀಟ ಗೆದ್ದು ಮತ್ತೆ ಮೂರನೇ ಬಾರಿ ಅವರು ಈ ದೇಶದ ಪ್ರಧಾನಿ ಆಯ್ತಾರೆ. ಅವ್ರಿಗೆ ಶುಭ ಆಗಲಿ, ನಮ್ಮ ದೇಶ ಅಭಿವೃದ್ಧಿ ಆಗಲಿ. ಆದರೆ ಕಾಂಗ್ರೆಸ್ನವರು ಈ ಆಟಗಳನ್ನೆಲ್ಲ ಬಿಟ್ಟು, ಈ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತ ಹೇಳ್ಕೊಳ್ಳೋದು ಬಿಟ್ಟು ರೈತರ ಬಗ್ಗೆ ಚಿಂತನೆ ಮಾಡಲಿ, ರೈತರ ಅಭಿವೃದ್ಧಿಗೆ ಇದು ಮಾಡಲಿ, ಅವ್ರು ಬೆಳೆದಂಥದಕ್ಕೆ ರೈಟ್ ಕೊಡಲಿ. ರೈತರಿಗೆ ಇವತ್ತು ಬರಗಾಲ ಬಂದಿದೆ, ಅವ್ರಿಗೆ ಇವತ್ತು ಆ ಬರಗಾಲ ಬಂದು ಹಳ್ಳೀಲಿ ಕೂತಿದ್ದಾರೆ, ಊಟ ಇಲ್ಲ, ಸರಿಯಾಗಿ ನೀರು ಕುಡಿಯೋಕ್ಕೆ ನೀರಿಲ್ಲ ಅಂಥ ರೈತರಿಗೆ ಮುಖ್ಯಮಂತ್ರಿಗಳು ಆದಷ್ಟು ಯೋಚನೆ ಮಾಡಿ ಅವ್ರಿಗೆ ಪರಿಹಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ಸರ್.
ರಾಮ ಮಂದಿರಕ್ಕೆ ವಿಸಿಟ್ ಕೊಟ್ಟಿದ್ರಾ?
ಹಾಂ, ಕೊಟ್ಟಿದ್ದೆ ಸರ್.
ಹಾಂ ಹಾಂ ಹೇಗಿದೆ ಸರ್ ಈಗ ಅಯೋಧ್ಯೆ?
ಸರ್, ನಾನು ನಿಜವಾಗ್ಲೂ
ಹಾಂ
ಹೋದ ತಿಂಗಳು ಮೂರನೇ ತಾರೀಕು ಅಯೋಧ್ಯೆಗೆ ಹೋಗಿದ್ದೆ.
ಹ್ಞೂ
ಸಾಮಾನ್ಯ ತೊಂಬತ್ತೊಂದು ತೊಂಬತ್ತೆರಡರಲ್ಲೇ ನಾನು ಹೋಗಬೇಕಾಗಿತ್ತು, ಏನೋ ಮಿಸ್ ಆಯಿತು, ಹೋಗೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಈಗ ನನ್ನ ಪುಣ್ಯ ಮೂರನೇ ತಾರೀಕು ಹೋಗಿದ್ದೆ.
ಹ್ಞೂ
ನಿಜವಾಗಲೂ ನಾನು ಹೋಗೋವರೆಗೆ ಏನೋ ಅಯೋಧ್ಯೆ ಅಯೋಧ್ಯೆ ಅಂತ ಇದ್ದೆ. ಅಲ್ಲಿ ಹೋದೆ, ನನ್ನ ಸಂತೋಷ, ಆ ಜನದ ಸಂಭೋಹ, ಅಲ್ಲಿ ಕಟ್ಟಿರೋ ರಾಮ ಮಂದಿರ ನಿಜವಾಗ್ಲೂ ನೋಡಿ ನನಗೆ ಭಾಳ ಆನಂದ ಆಗೋಯ್ತು. ನಿಜವಾಗ್ಲೂ ಇವತ್ತು ಇಡೀ ನಾನು ಹುಟ್ಟೋದಕ್ಕೂ ನನಗೆ ತೊಂಬತ್ತೇಳರ ಅವಕಾಶ ಸಿಕ್ಕಲಿಲ್ಲ. ನನಗೆ ಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಯೋಧ್ಯೆಗೆ ಹೋಗೋಂಥ ಅವಕಾಶ ನನಗೆ ಸಿಕ್ತಲ್ಲ. ಆ ರಾ ಶ್ರೀರಾಮಚಂದ್ರನ ಆಶೀರ್ವಾದದಿಂದ ಅವರ ಪಾದಗಳಿಗೆ ನಾನು ನಮಸ್ಕಾರ ಮಾಡಿ ಅದು ನೋಡಿ ಲಕ್ಷಾಂತರ ಜನ ಹೋದ ಜನಕ್ಕೆಲ್ಲ ಏನಾರು ಒಂದು ಉಗುರು ಕಡ್ಡಿ ಅಳ್ಳಾಡಾಗಿಲ್ಲ. ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆಗಳು, ಬನ್ನಿ ಬನ್ನಿ ಊಟ ಮಾಡಿ ಊಟ ಮಾಡಿ ಎಲ್ಲ ಪ್ರತಿಯೊಂದು ದೇವಸ್ಥಾನದ ಕಮಿಟಿಯ ಒಳಗೆ ಎಲ್ಲನೂ ಸೌಕರ್ಯ ಮಾಡಿದ್ದಾರೆ. ಅಲ್ಲೇ ಹೋದವರಿಗೆಲ್ಲ ಫ್ರೀ ಬಸ್ಸು, ನೀವು ಎಲ್ಲೇ ಹೋಗಿ, ಯಾವ ದೇವಸ್ಥಾನಕ್ಕೆ ಹೋಗಿ, ಯಾವ ನದಿಗೆ ಹೋಗಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ರಾಮ ಮಂದಿರಕ್ಕೆ ಹೋಗಿ, ಎಲ್ಲ ಕಡೆಯೂ ಫ್ರೀ ಬಸ್ಸು, ಫ್ರೀ ಯಾತ್ರಿಗಳು ಲಕ್ಷಾಂತರ ಜನಕ್ಕೆ ಒಬ್ಬರಿಗೆ ಒಂದು ಕೆಟ್ಟದಾಗಿಲ್ಲ ಅಲ್ಲಿ, ಯಾಕೆ ತೊಂದರೆ ಆಗಿಲ್ಲ, ಯಾರಿಗೂ ತೊಂದರೆ ಆಗಿಲ್ಲ. ನಿಜವಾಗ್ಲೂ ಅಲ್ಲಿ ಆ ಸಂಸ್ಥೆಯೊಳಗೆ ಮಾಡ್ತಾವ್ರ ನಮ್ಮ ನಿಜವಾಗ್ಲೂ ಅದನ್ನು ನೋಡಿ ನಮ್ಗೆ ಭಾಳ ಸಂತೋಷ ಆಯಿತು. ಲಕ್ಷಾಂತರ ಜನಕ್ಕೆ ಪ್ರತಿಯೊಬ್ಬರು ಕುಡಿಯೋಕ್ಕೆ ನೀರು, ಊಟ, ಅವರು ಮನೆ ಕಳಕ್ಕೆ ವ್ಯವಸ್ಥೆ, ಸ್ಥಾನ ಮತ್ತು ಶ ಬಾತ್ರೂಮ್ಗಳು ಪ್ರತಿಯೊಂದೂ ದಿವಸಕ್ಕೆ ಒಂದು ಒಂದೂವರೆ ಸಾವಿರ, ಒಂದು ಒಂದೂವರೆ ಲಕ್ಷ, ಎರಡು ಲಕ್ಷ ಜನನ ಇವತ್ತು ಆ ರಾಮ ಮಂದಿರದ ಒಂದು ಕಮಿಟಿ ಏನಿದೆ ಇವತ್ತು ಹೋದ ಜನಕ್ಕೆಲ್ಲವ ಅಷ್ಟೊಂದು ಮಾಡ್ತಾವ್ರಲ್ಲ. ನಿಜವಾಗಲೂ ನನ್ನ ಪುಣ್ಯ, ನಾನು ಶ್ರೀರಾಮಚಂದ್ರನ ದರ್ಶನ ಮಾಡೋದು ನನ್ನ ಪುಣ್ಯ, ಆಂಜನೇಯ ಪರಮಾತ್ಮನ ದರ್ಶನ ಮಾಡೋದು ನನ್ನ ಪುಣ್ಯ. ನಾನು ನಿಜವಾಗಲೂ ವಯಸ್ಸು ನನಗೆ ಎಪ್ಪತ್ತು ಆದ್ರೂ ನಾನು ಅಲ್ಲಿ ಹೋದ್ನಲ್ಲ ಅನ್ನೋದು ಸಂತೋಷ ನಿಜವಾಗ್ಲೂ ಅಂಥ ಸಂತೋಷ. ಹೋಗೋ ಯಾತ್ರಿಗಳಿಗೆಲ್ಲ ನಾನು ಹೇಳ್ತಾ ಇರ್ತೀನಿ, ನೋಡಿ ಒಂದು ಸಾರಿ ಹೋಗಿ ಶ್ರೀರಾಮಚಂದ್ರನ ದರ್ಶನ ಮಾಡ್ಕೊಂಬನ್ನಿ. ಯಾಕೆ ಅಂದರೆ ಕೆಲವರು ಶ್ರೀರಾಮಚಂದ್ರನ ವಿರೋಧ ಮಾಡಿದ್ರು. ಈಗ ಮಕಾ ಮದ್ದೀನ್ಗೆ ಹೋಗ್ತಾರೆ, ನಾವು ಹಿಂದೂಗಳು ಯಾರು ವಿರೋಧ ಮಾಡಲ್ಲ, ಸರ್ಕಾರ ಅವ್ರಿಗೆ ಸಬ್ಸಿಡಿ ಕೊಟ್ಟು ಕಳಿಸ್ತದೆ. ನಾವು ನಮ್ಮ ದೇಶದಲ್ಲಿ ಐನೂರು ವರ್ಷದಿಂದ ಆಗದೇ ಇರೋಂಥ ಕೆಲಸನ ಇವತ್ತು ಮೋದಿಯವರು ಅದೊಂದು ಕೆಲಸ ಮಾಡಿದ್ದಾರೆ. ಇವತ್ತು ನಿಜವಾಗ್ಲೂ ನಮ್ಗೆ ಭಾಳ ಸಂತೋಷ. ಅದನ್ನು ನೋಡಿದಾಗೆಲ್ಲ ನೀವೇ ಹೋಗಲಿ ನಾವೇ ಹೋಗಲಿ, ಇನ್ನೊಂದು ದಿವಸ ಅಲ್ಲೇ ಇರೋಣ ಅನ್ನೋ ಒಂದು ಅವಕಾಶ. ಟ್ರೈನ್ಗಳು ಹೋಗೋದಕ್ಕೆ ವ್ಯವಸ್ಥೆಗಳು ಪ್ರತಿಯೊಂದಕ್ಕೂ ಭಾಳ ಚೆನ್ನಾಗಿದೆ. ನೀರಿನ ವ್ಯವಸ್ಥೆ ಏನು ಸಹ ನಿಜವಾಗ್ಲೂ ನೀರು, ಊಟ, ಕಾಫಿ, ತಿಂಡಿ, ಬಿಸ್ನೆಸ್ನವರು ಬಿಸ್ನೆಸ್ನವ್ರಿಗಂತೂ ಒಳ್ಳೆ ಸೌಕರ್ಯ.
ಹ್ಞೂ
ಹಾಂ, ಲಕ್ಷಾಂತರ ಜನ ಇವತ್ತು ಬಿಸ್ನೆಸ್ಸು ಒಂದು ದೊಡ್ಡ ಪೇಟೆ ಬೀದಿ ನಮ್ಮ ಈ ಥರ.
ಹಾಂ ಹಾಂ ಹಾಂ
ಈ ಕಡೆ ಒಂದು ಐವತ್ತು ಸಾವಿರ ಜನ ಲೈನ್ ಹೋಗ್ತಾರೆ, ಈ ಕಡೆ ಒಂದು ಐವತ್ತು ಸಾವಿರ ದರ್ಶನ ಮಾಡ್ಕೊಂಬರ್ತಾಯಿರ್ತಾರೆ.
ಹ್ಞೂ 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 ಹ್ಞೂ
ನಿಜವಾಗ್ಲೂ ಅದು ನೋಡಿ ನಾನು ಇಲ್ಲೇ ನಿಜವಾಗ್ಲೂ ಐನೂರು ವರ್ಷದಲ್ಲಿ ಆಗಬೇಕಾದಂಥ ರಾಮ ಮಂದಿರ ಇವತ್ತಾಗದೆ. ಇದನ್ನು ಕಾಂಗ್ರೆಸ್ನವ್ರು ವಿರೋಧಿಸ್ತಾರಲ್ಲ, ಇವರು ಯಾಕೆ ಮಾಡಬಾರ್ದೇ ಇತ್ತು? ಇವರು ಹೆಚ್ಚು ಕಮ್ಮಿ ಅರವತ್ತೆಪ್ಪತ್ತು ವರ್ಷ ಈ ದೇಶ ಆಳಿದ್ರಲ್ಲ, ಯಾಕೆ ಮಾಡಲಿಲ್ಲ ಇವರು? ಇವತ್ತು ಬಿ ಜೆ ಪಿ ರಾಮನ ಹಿಡ್ಕೊಂಡು ರಾಮನ ಹೆಸರು ತಕ್ಕೊಂಡು ಇವರು ಓಟ್ ಕೇಳಕ್ಕೆ ಬರ್ತಾರೆ ಅಂತಾರಲ್ಲ, ಇವರೇ ಆ ಕೆಲಸ ಮಾಡ್ಬೋದಾಗಿತ್ತಲ್ಲ.
ಹೌದು.
ಇವತ್ತು ತ್ರೀ ಸೆವೆಂಟಿ ಇವತ್ತು ಏನು ಸಹ ಜಮ್ಮು ಕಾಶ್ಮೀರಲ್ಲಿ ಇವತ್ತು ನಾವು ಯಾರಲ್ಲೋ ಸ್ಥಳೀಕರೇ ಆಗಲಿ ಹೊರಗಡೆ ಅವರಲ್ಲಿ ಒಂದು ಕುಂಟೆ ಜಮೀನು ತಗೊಳಕ್ಕಾಗಲಿಲ್ಲ.
ಹ್ಞೂ
ಇವತ್ತು ತ್ರೀ ಸೆವೆಂಟಿ ತಗೊಂಡ್ಮೇಲೆ ಇವತ್ತು ಪ್ರತಿಯೊಬ್ಬರಿಗೂ ಹಕ್ಕು, ಅವ್ರ ಜಮೀನು ಮಾರಕ್ಕೆ ಹಕ್ಕು, ಮನೆ ಕಟ್ಟಕ್ಕೆ ಹಕ್ಕು, ಮನೆ ಮಾರಕ್ಕೆ ಹಕ್ಕು, ಎಲ್ಲಕ್ಕೂ ಕೊಟ್ಟವ್ರು ಯಾರು?
ಹೌದು.
ಮೋದಿ. ಇವ್ರು ಯಾಕೆ ಎಪ್ಪತ್ತು ವರ್ಷ ಮಾಡಲಿಲ್ಲ ಇವರು? ಕಾಂಗ್ರೆಸ್ನವ್ರು ಮಾಡ್ಬೋದಾಗಿತ್ತಲ್ಲ, ತ್ರೀ ಸೆವೆಂಟಿ ಮಾಡ್ಬೋದಾಗಿತ್ತು. ಇವತ್ತು ಮೊನ್ನೆ ಯಾರೇ ಇವತ್ತು ಒಬ್ಬ ಟಿ ವಿ ಸಂದರ್ಶನದಲ್ಲಿ ಕನಕಪುರದಲ್ಲಿ ಯಾರೋ ಒಬ್ಬ ಮಿಲ್ಟ್ರಿ ಮ್ಯಾನ್ ಕೇ ಹೇಳ್ತಿದ್ದು, ನಿಜವಾಗ್ಲೂ ಸಾರ್ ನಮಗೆ ರಕ್ಷಣೆ ಕೊಡ್ತಾ ಇರೋರು ಮೋದಿಯವ್ರು ಬಂದ ಮೇಲೆ ನಿಜವಾಗ್ಲೂ ನಮ್ಮ ದೇಶ ಇವತ್ತು ನಾವು ಸಮೃದ್ಧಿಯಾಗಿ ನಾವು ಅಲ್ಲಿ ಪ್ರತಿಯೊಬ್ಬ ಮಿಲ್ಟ್ರಿಗೆ ತೊಂದರೆ ಇಲ್ವಂತ ಅಷ್ಟು ಸೌಕರ್ಯ ಪ್ರತಿಯೊಬ್ಬರಿಗೂ ಇರೋದಕ್ಕೆ ವಾಸ ಪ್ರತಿಯೊಂದಕ್ಕೂ ಮಾಡಿದಾರಂತೆ.
ಹ್ಞೂ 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 ಹ್ಞೂ
ಇವತ್ತು ಮೋದಿನ ಒಬ್ಬ ಮಿಲ್ಟ್ರಿ ಮ್ಯಾನ್ ನಾವು ಅವ್ರನ್ನ ಹೊಗಳ್ಬೇಕಾದ್ರೆ ಲೆಕ್ಕ ಹಾಕಿ
ಮೊದಲು ಮಿಲ್ಟ್ರಿಗೆ ಸೇರಬೇಕು ಅಂದರೆ ಅವನಿಗೆ ಹಣಕಾಸು ಸಮಸ್ಯೆ ಇರಬೇಕು, ಇಲ್ಲ ವಿಧಿ ಇಲ್ಲದೆ ಹೋಗಿ ಸೇರಬೇಕಾಗಿತ್ತು.
ಇತ್ತು, ಯಾರೂ ಹೋಗ್ತಿರ್ಲಿಲ್ಲ.
ಹ್ಞೂ ಹೌದು.
ಇವತ್ತು ನಾನು ಮುಂದು ನಾನು ಮುಂದು ನಾನು ಮುಂದು ಅಂತಾರೆ.
ಹ್ಞೂ
ಅದಕ್ಕೋಸ್ಕರ ಮೋದಿ ಅಭಿವೃದ್ಧಿ ನಿಜವಾಗ್ಲೂ ಹತ್ತು ವರ್ಷ ಅವರು ಮಾಡಿರೋಂತಹ ಅಭಿವೃದ್ಧಿ. ಕೆಲವ್ರು ಹೇಳ್ತಾರೆ ಮೋದಿ ಏನು ಮಾಡಿದ್ರು ಏನೋ, ಈಗ ಐದು ಗ್ಯಾರಂಟಿ ಕೊಟ್ಬಿಡ್ತಾರೆ. ಐದು ಗ್ಯಾರಂಟಿ ಕೊಟ್ಟರೆ ಅವ್ನಿಗೇನು ಉಪಕಾರ? ದೇಶ ಅಭಿವೃದ್ಧಿ ಆಗಬೇಕು. ಆಮೇಲೆ ಒಬ್ಬರು ಕೆಲವು ಬಸ್ಸು ಆಟೋದವ್ರು ಹೇಳ್ತಾಯಿದ್ರು, ಮೋದಿ ಬಂದ ಮೇಲೆ ಸ್ವಾಮಿ ನಾವು ಆರಾಮಾಗಿ ರೋಡಲ್ಲಿ ಹೋಗ್ತೀವಿ, ಯಾವ ತೊಂದರೆನೂ ಇಲ್ಲ. ಅಷ್ಟು ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಅಷ್ಟು ಅಭಿವೃದ್ಧಿ ರೋಡ್ಗಳು ಮಾಡಿದ್ದಾರೆ. ಇವತ್ತು ಮೋದಿ ಮತ್ತೊಮ್ಮೆ ಬರಬೇಕು ಬುದ್ಧ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಇವತ್ತು ಮೋದಿನ ಯಾಕೆ ಬರಬೇಕು ಅಂತ ಹೇಳ್ತಾ ಇರೋದಂದ್ರೆ, ನಮ್ಮ ದೇಶ, ನಾವು ಹಿಂದೆ ಒಬ್ಬ ಪ್ರಧಾನಿಯಾಗಿ ವಿದೇಶಕ್ಕೆ ಹೋದರೆ ಅವ್ರನ್ನ ಮಾತಾಡ್ಸೋರ್ನಿಲ್ಲ. ಇವತ್ತು ಪ್ರಧಾನಿ ಈ ಎಲ್ಲ ದೇಶಗಳಿಗೂ, ಮುಸ್ಲಿಮ್ಸ್ ರಾಷ್ಟ್ರಗಳಿಗೂ ಹೋದರೂ ಸ್ವಾಗತ ಮಾಡ್ತಾವ್ರೆ. ಈ ಮೋದಿ ಮಾಡಿರೋಂಥ ಕಾರ್ಯಕ್ರಮ ನಮ್ಮ ದೇಶದಲ್ಲಿ ಮಾಡಬೇಕು ಅಂತ ಹೇಳ್ತಾವ್ರಲ್ಲ ಆ ಜನ, ಅಲ್ಲಿಗೆ ಮೋದಿ ಶಕ್ತಿ ಏನಿದೆ? ಇವತ್ತು ನಮ್ಮ ಸ್ನೇಹಿತರು ಹೇಳಾಗ ಇವತ್ತು ಕುಮಾರಸ್ವಾಮಿಯವರು ಒಳ್ಳೆ ವ್ಯಕ್ತಿ, ಒಳ್ಳೆ ಸರಳವಾದಂಥ ವ್ಯಕ್ತಿ. ಇವತ್ತು ಅವರು ಏನಾರು ನೂರಕ್ಕೆ ನೂರು ಗೆಲ್ತಾರೆ ಅನ್ನೋದು ನನಗೆ ಭರವಸೆ ಇದೆ. ಗೆದ್ದರೆ ನಮ್ಮ ಮಂಡ್ಯ ಜಿಲ್ಲೆನ ಭಾಳ ಅಭಿವೃದ್ಧಿ ಮಾಡ್ತಾರೆ. ಅವರು ಗೆಲ್ಲಿ, ಅದು ನಾವು ಮಾತಾಡೋದಕ್ಕೆ ತಕ್ಕಾಗಿ ಅವರು ಗೆದ್ದು ಅಭಿವೃದ್ಧಿ ಮಾಡಲಿ. ಹಿಂದೆ ಇದ್ದಂಥ ಎಂ ಪಿಗಳು ಮಾಡಿಲ್ಲ ಅಂತ ನಾನು ಹೇಳಲ್ಲ, ಆದರೆ ಪೂರ್ಣ ಪ್ರಮಾಣವಾಗಿ ಯಾರೂ ಅಭಿವೃದ್ಧಿ ಮಾಡಲಿಲ್ಲ. ಎಸ್ ಎಂ ಕೃಷ್ಣ ಅವ್ರು ಮಾಡ್ಬೋದಾಗಿತ್ತು, ಕೈಗಾರಿಕೆ ಮಂತ್ರಿ ಆಗಿದ್ದರು, ಹಾಂ ಎಲ್ಲ ಮಂತ್ರಿನೂ ಆಗಿದ್ದರು. ಅವರು ಅವರ ಕಾಲದಲ್ಲಿ ಅಭಿವೃದ್ಧಿ ಮಾಡ್ಬೋದಾಗಿತ್ತು. ಬೆಂಗಳೂರು ಸಿಂಗಾಪುರ ಮಾಡ್ತೀವಿ ಅಂತ ಹೇಳಿದ್ರು, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡಿರ್ಬೋದು. ಅದೇ ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿದಂಥ ಎಸ್ ಎಂ ಕೃಷ್ಣ ಅವರು ಮಂಡ್ಯ ಜಿಲ್ಲೆಗೆ ಯಾಕೆ ಅಭಿವೃದ್ಧಿ ಮಾಡಲಿಲ್ಲ? ಯಾಕೊಂದು ಹತ್ತು ಫ್ಯಾಕ್ಟ್ರಿ ಕೊಂಡಿಲ್ಲ? ಇರೋ ಫ್ಯಾಕ್ಟ್ರಿ ಮಾರಕ್ಕೆ ಕೊಟ್ಟಿದ್ರು, ಮಾರಕ್ಕೆ ಕೊಟ್ಟಿದ್ರು. ಅಕ್ಸ್ಟೇಟ್ ಫ್ಯಾಕ್ಟ್ರಿ ಎಂಥ ಫ್ಯಾಕ್ಟ್ರಿ ಸಹ ಅಕ್ಸ್ಟೇಟ್ ಫ್ಯಾಕ್ಟ್ರಿ ಮಾರಿದ್ರು. ಇವತ್ತು ಎಲ್ಲಿದೆ ಕೈಗಾರಿಕೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹೇಳಿ? ಹೊರಗಡೆಯಿಂದ ಬಂದು ದುಡಿಯೋರು ಯಾರು? ನಮ್ಮ ಇಲ್ಲೇ ಲಕ್ಷಾಂತರ ಜನಕ್ಕೆ ಕೆಲಸ ಸಿಕ್ಕಿದ್ರೆ ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ರೈತರ ಮಕ್ಕಳು ಎಷ್ಟು ಬದುಕೋರು. ಇವತ್ತು ರೈತರ ಕಷ್ಟ ನೋಡಿದ್ರೆ ಶಿವ ಶಿವ ಬೇಡಪ್ಪ, ಯಾರಿಗೂ ಬೇಡ. ಇವತ್ತು ದನಗಳಿಗೆ ನೀರಿಲ್ಲ ಸರ್ ಕುಡಿಯೋದಕ್ಕೆ. ಇವತ್ತು ರೋಡಲ್ಲಿ ಹೋಗೋಕ್ಕಾಗ್ತಾ ಇಲ್ಲ. ಹಾಂ, ಎಲ್ಲ ವಲಸೆ ಬರ್ತಾ ಇದ್ದಾರೆ, ಮಂಡ್ಯ, ಮೈಸೂರು, ಬೆಂಗಳೂರಿಗೆಲ್ಲ ವಲಸೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಇನ್ನಾರು ಇನ್ನೂ ಒಂದು ಸಾರಿ ಹೇಳ್ತೀನಿ, ಮುಖ್ಯಮಂತ್ರಿಗಳು ನಮ್ಮ ರೈತರ ಬಗ್ಗೆ ಚಿಂತನೆ ಮಾಡಲಿ. ಅವ್ರಿಗೆ ಇವತ್ತು ಬರಗಾಲ ಇದೆ, ಇವತ್ತು ಮಳೆಯಾಗಿಲ್ಲ, ಇವತ್ತು ಅವರು ವಲಸೆ ಹೋಯ್ತಾ ಇದ್ದಾರೆ. ಅವ್ರನ್ನೆಲ್ಲ ತಡೆದು ಅವ್ರಿಗೆ ಎಕರೆಗೆ ಕನಿಷ್ಠ ಪಕ್ಷ ಅಂದರೆ ಒಂದು ಐದು ಸಾವಿರ ಹತ್ತು ಸಾವಿರನಾರು ಕೊಟ್ಟು ಅವ್ರನ್ನ ಇಲ್ಲೇ ಇರಾಗ ಮಾಡಿದ್ರೆ ಮುಂದಿನ ದಿವಸಗಳಲ್ಲಿ ಮಳೆ ಬರೋವ್ರಿಗೆ ಅವರು ಸ್ವಲ್ಪ ಸುಧಾರಿಸ್ತಾರೆ. ಮೊದಲು ರೈತರು ಯಾವಾಗ ಕಣ್ಣೀರು ಹಾಕ್ತಾರೆ, ನೀವು ಯಾರೂ ಉಳುಗಾಲ ಇಲ್ಲ. ಇವತ್ತು ತೊಂಬತ್ತು ಪರ್ಸೆಂಟು ರೈತರಿದ್ದಾರೆ ಸರ್ ನಮ್ಮ ಮಂಡ್ಯದಲ್ಲಿ. ಇವತ್ತು ನಮ್ಮ ಮಂಡ್ಯದಲ್ಲಿ ಒಂದು ಹತ್ತು ಪರ್ಸೆಂಟು ಸ್ವಲ್ಪ ಅನುಕೂಲ ಆಗಿರ್ಬೋದು, ಇನ್ನೆಲ್ಲ ಮಳೆ ಇಲ್ಲ, ಬೆಳೆ ಇಲ್ಲ, ಬೆಳೆದಂಥದಕ್ಕೆ ರೈಟ್ ಸಿಗ್ತಾಯಿಲ್ಲ. ಇವತ್ತು ಟೊಮೊಟೊ ಬೆಳೆದಿದ್ದಾರೆ, ಇವತ್ತು ಹತ್ತು ರೂಪಾಯಿ ಕೆ ಜಿ ತಗೊಳ್ಳೋದು ದಿಕ್ಕಿಲ್ಲ. ಮೆಣಸಿನಕಾಯಿ, ತರಕಾರಿ ಏನು ಬೆಳೆದ್ರು ಅವರು ರೈಟ್ ಇಲ್ಲ. ರೈತ ಇನ್ನೇನು ಬೆಳೆಯೋದು? ಭತ್ತ ಬೆಳೆದ ಅದಕ್ಕೆ ರೈಟ್ ಇಲ್ಲ, ರಾಗಿ ಬೆಳೆದ್ರೆ ರೈಟ್ ಇಲ್ಲ, ಕಬ್ಬು ಬೆಳೆದ್ರೆ ಯಾವುದ್ಯಾವುದೋ ಫ್ಯಾಕ್ಟ್ರಿ ತಗೊಂಡೋಗಿ ಹಾಕ್ಬೇಕು, ಈ ಫ್ಯಾಕ್ಟ್ರಿಗಳ ಅಭಿವೃದ್ಧಿ ಇಲ್ಲ.
ಇಂಥ ಕೆಲಸ ಏನೆಲ್ಲ ಮಾಡ್ತಾವ್ರೆ.
ಸರ್, ಕಡೆಯ ಪ್ರಶ್ನೆ ನಿಮಗೆ
ಅದಕ್ಕೂ ಕೊನೆ ಪ್ರಶ್ನೆ ಸರ್, ನಾನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳೋದು ಇಷ್ಟೇ, ಫಸ್ಟು ರೈತರಿಗೆ ಪರಿಹಾರ ಕೊಡಿ, ಆಮೇಲೆ ನಿಮ್ಮ ಚುನಾವಣೆ ಮಾಡಿ, ನಾವು ಬೇಡ ಅಂತ ಹೇಳಲ್ಲ, ಆಮೇಲೆ ಚುನಾವಣೆ ಮಾಡಿ. ರೈತರಿಗೆ ಆದಷ್ಟು ನೀವು ಪರಿಹಾರ ಕೊಟ್ಟರೆ ಮುಖ್ಯಮಂತ್ರಿಗಳೇ ನಿಮ್ಮನ್ನು ಇನ್ನು ನಾಲ್ಕು ವರ್ಷ ಜನ ನಿಮ್ಮನ್ನು ಸ್ವಾಗತಿಸ್ತಾರೆ. ಇಲ್ಲ ಹಿಂಗೆ ನೀವು ಮಾಡ್ಕೊಂಡೋದ್ರೆ ನೀವು ಆ ಸ್ಥಾನದಲ್ಲಿ ಇರೋದಕ್ಕೆ ಅನಲಾಯಕ್ಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಒಂದು ಪ್ರಶ್ನೆ ಕೇಳಲೇಬೇಕು ನಿಮಗೆ.
ಕೇಳಿ ಸರ್.
ಈಗ ಕಾಂಗ್ರೆಸ್ ಅವರು ಹೇಳ್ತಾರೆ ಸರ್, ಕಳೆದ ಬಾರಿ ಎಲೆಕ್ಷನಲ್ಲಿ ಮೋದಿ ಅವರು ಒಂದು ಸ್ಟ್ರಾಟಜಿ ಯೂಸ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಈಗ ಸರ್ಜಿಕಲ್ ಸ್ಟ್ರೈಕ್ ಮಾಡಿಬಿಟ್ಟು ಜನಗಳಿಗೆ ಏನೋ ಒಂದು ಹೇಳಿ ಎಲೆಕ್ಷನ್ ಗೆದ್ದರು.
ಹ್ಞೂ
ಈ ಸಾರಿ ರಾಮ ಮಂದಿರ ಕಟ್ಟಿ ಅದನ್ನು ನ್ಯೂಸ್ ಮಾಡಿ ಗೆಲ್ತಾ ಇದ್ದಾರೆ, ಅನೌನ್ಸ್ ಮಾಡ್ತೀವಿ. ಇದೇ ಸ್ಟ್ರಾಟಜಿಗಳಾಗಿದೆ, ಅವರು ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ.
ಸರ್, ಅಭಿವೃದ್ಧಿ ಮಾಡಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಇದು ಒಂದೊಂಥರ ಗಿಮಿಕ್ಗಳು ಮಾಡ್ತಾ ಇದ್ದಾರೆ ಅನ್ನೋ.
ಇವತ್ತು ಭಾರತ ದೇಶದಲ್ಲಿ ಅಭಿವೃದ್ಧಿ ಆಗಿದೆ. ನಾನು ಪ್ರಶ್ನೆ ಹೇಳ್ಬಿಟ್ಟೆ, ಅನೇಕ ತೊಂದರೆಗಳು ಆಗಿರ್ಬೋದು, ಮೋದಿ ಎಲ್ಲನೂ ಕಂಪ್ಲೀಟ್ ಮಾಡಿದ್ದಾರೆ ಅಂತ ನಾನು ನಾನು ಅದು ಕೇಳೋಕ್ಕೆ ಸಿದ್ಧವಾಗಿಲ್ಲ. ಇವತ್ತು ಆದಷ್ಟು ಒಂದು ಸೆವೆಂಟಿ ಏಯ್ಟಿ ನೈಂಟಿ ಪರ್ಸೆಂಟ್ ಮೋದಿಯವರು ಈ ದೇಶದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿದ್ದಾರೆ. ಅವ್ರ ಬಗ್ಗೆ ಪ್ರತಿ ನಾ ನೂರ ನಲವತ್ತು ಕೋಟಿ ಜನರಲ್ಲೂ ಅಭಿಮಾನ ಇದೆ. ಯಾರೋ ಯಾರೋ ಒಂದು ಹತ್ತು ಜನ ಅವ್ರ ಬಗ್ಗೆ ಇರೋದೇ ಹೇಳ್ಬೋದು. ಅದು ಬಿಟ್ಟರೆ ಇವತ್ತು ಮೋದಿಯವರು ಮಾಡಿರೋಂಥ ಅಭಿವೃದ್ಧಿ ಕೆಲಸಗಳು ಇವತ್ತು ಜನಕ್ಕೆ ಏನು ಸರ್ ಬೇಕು? ಸ್ವಚ್ಛವಾಗಿ ರೋಡ್ ಬೇಕು, ಸ್ವಚ್ಛವಾಗಿ ಕುಡಿಯೋ ನೀರು ಬೇಕು, ರೈತ ಬೆಳೆದೋದಕ್ಕೆ ರೈಟ್ ಬೇಕು. ಇವರು ಯಾವುದೋ ಗ್ಯಾರಂಟಿ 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 ಗ್ಯಾರಂಟಿ. ಇವತ್ತು ನೋಡಿ ಏನಾಯಿತು, ಪಾಕಿಸ್ತಾನ ಏನಾಯಿತು, ಇವತ್ತು ಶ್ರೀಲಂಕಾ ಏನಾಯಿತು, ಇವತ್ತು ಡೆಲ್ಲಿ ಏನಾಯಿತು. ಗ್ಯಾರಂಟಿ ನೀವು ಕೊಡಬೇಡಿ ಅಂತ ನಾನು ಹೇಳಲ್ಲ, ಕೊಡಿ ಆರ್ಥಿಕವಾಗಿ ಉಳಿದಿರೋರಿಗೆ. ಈಗ ಬಸ್ಸು ನೋಡಿ, ಒಂದು ನೂ ಒಂದು ಅರವತ್ತರಿಂದ ಎಪ್ಪತ್ತು ಜನ ಬರೀ ಲೇಡೀಸೇ ಇರ್ತಾರೆ, ಐದು ಜನ ಜೆಂಟ್ಸ್ ಇರೋದಿಲ್ಲ. ಆ ಬಸ್ಸಲ್ಲಿ ನಾವು ನಿಂತ್ಕೊಳ್ಳೋಕ್ಕಾಯ್ತಾ ಇಲ್ಲ. ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಫ್ರೀ. ಇವತ್ತು ಎರಡು ಸಾವಿರ ಕೊಡ್ತೀನಿ ಎರಡು ಸಾವಿರ ಕೊಡ್ತೀನಿ ಅಂತ ಹೇಳ್ತಾವ್ರಲ್ಲ ಸಿದ್ದರಾಮಯ್ಯನವರು, ಎರಡು ಸಾವಿರ ಇವರು ತಿಂಗ್ಳಿಗೆ ಕೊಡ್ತಾರೆ, ಅವರ ಯಜಮಾನರು ನಾಲ್ಕು ಸಾವಿರ ರೂಪಾಯಿ ಇಲ್ಲಿ ಖರ್ಚು ಮಾಡ್ತಾರೆ. ಅಲ್ಲ ಸಾರ್, ಐವತ್ತು ರೂಪಾಯಿ ಇರೋ ಅಂಥ ಒಂದು ಯಾರೋ ಎಣ್ಣೆ ಕುಡಿಯೋರ್ಗೆ ಐವತ್ತು ರೂಪಾಯಿ ಇದ್ದು ಇವತ್ತು ನೂರೈವತ್ತು ಮಾಡಿದಾರಲ್ಲ ಸರ್. ಇದು ಕರೆಂಟ್ ಫ್ರೀ ಕೊಡ್ತೀವಿ, ಎಲ್ಲಿ ಫ್ರೀ ಕೊಟ್ರಿ ನೀವು? ಎಷ್ಟು ಜನ ಕೊಟ್ಟಿದ್ದೀರಿ ಕರೆಂಟ್ ಫ್ರೀ? ಅದನ್ನು ನಾನು ಕೇಳ್ತಾರೆ. ನಾನು ಸಿದ್ದರಾಮಯ್ಯನವರ ಗ್ಯಾರಂಟಿ ಕೊಡಬೇಡಿ ಅಂತ ನಾನು ಹೇಳಲ್ಲ, ಕೊಡಿ. ಆರ್ಥಿಕವಾಗಿ ಹಿಂದುಳಿದಿರೋರು ಅವರು ಕೊಡಿ, ನಾನು ಅದ್ರ ಬಗ್ಗೆ ಇಲ್ಲ. ಅದು ಬಿಟ್ಟುಬಿಟ್ಟು ನೀ ಈಶ್ವರಪ್ಪ ನಿನ್ನ ಹೆಂಡ್ತಿಗೂ ಫ್ರೀ, ಶೋಭಾ ಕರಂದ್ಲಾಜೆ ನಿನಗೂ ಫ್ರೀ, ಮಾದೇವಪ್ಪ ನಿನ್ನ ಹೆಂಡ್ತಿಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ, ಇದಲ್ಲ. ಆರ್ಥಿಕವಾಗಿ ಉಳಿದಿರೋರಿಗೆ ಬಸ್ ಚಾರ್ಜ್ಗೂ ನೀವು ಫ್ರೀ ಕೊಡಿ, ಕರೆಂಟು ಫ್ರೀ ಕೊಡಿ, ಎಲ್ಲನೂ ಫ್ರೀ ಕೊಡಿ, ಅದಕ್ಕೆ ನನಗೆ ಸ್ವಾಗತ ಇದೆ. ಅದು ಬಿಟ್ಬಿಟ್ಟು ಇರೋವನಿಗೂ ಫ್ರೀ, ಇಲ್ದೇದವನಿಗೂ ಫ್ರೀ, ಇದು ಮಾಡ್ತಾ ಇರೋದು ಸಿದ್ದರಾಮಯ್ಯನವರು. ಇದನ್ನು ತಿದ್ದುಪಡಿ ಮಾಡ್ಕೊಂಡು ಮುಂದಾದ್ರೂ ಸಿದ್ದರಾಮಯ್ಯನವರು ರೈತರ ಬಗ್ಗೆ ಚಿಂತನೆ ಮಾಡಲಿ, ಬಡವ್ರ ಬಗ್ಗೆ ಚಿಂತನೆ ಮಾಡಬೇಕಾ ವಿನಃ ಇವರು ನಾವು ಅದು ಮೋದಿ ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂದರೆ ಎಲ್ಲಿ ಇವರು ಮೋದಿ ಏನೂ ಮಾಡಿಲ್ಲ ಅಂತಾರಲ್ಲ. ಇವತ್ತು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಗಳು ಹೇಳ್ತಾವ್ರೆ ನಲವತ್ತು ಸೀಟ್ ಬರೋದೇ ಕಷ್ಟ ಕಾಂಗ್ರೆಸ್ಸು ಅಂತ ಹೇಳಿದ್ರೆ ಕಾಂಗ್ರೆಸ್ಸು ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ಸಿದ್ದರಾಮಯ್ಯನಿಗೆ ಏನಾದ್ರು ಗೊತ್ತಿದೆಯಾ? ಇವತ್ತು ಕರ್ನಾಟಕದಲ್ಲಿ ಒಂದಲ್ಲಿ ಏನು ಇಪ್ಪತ್ತಕ್ಕೆ ಇಪ್ಪತ್ತು, ಇಪ್ಪತ್ತೆಂಟಕ್ಕೆ ಇಪ್ಪತ್ತು ಗೆಲ್ತೀವಿ ಅಂತಾರೆ. ಎಲ್ಲಪ್ಪ ಇಪ್ಪತ್ತು ಗೆಲ್ತೀರಿ ನೀವು? ಏನು ಅಭಿವೃದ್ಧಿ ಮಾಡಿದಿರಿ ತೋರಿ. ನೀವು ಒಂಬತ್ತು ತಿಂಗಳಾಯ್ತಲ್ಲ, ಒಂಬತ್ತು ತಿಂಗಳಿಗೆ ಒಂಬತ್ತು ಥರ ವಿಚಿತ್ರ ಆಗ್ಬಿಟ್ಟಿದ್ದಾರೆ ನೀವು. ಅವ್ನು ಕಂಡ್ರೆ ನಿಮ್ಗಾಗಲ್ಲ, ನಿಮ್ಮ ಕಂಡ್ರೆ ಅವನಿಗಾಗಲ್ಲ, ನಿಮ್ಮ ಪಕ್ಷದಲ್ಲೇ ಎಲ್ಲ ಹುಡುಕಿದೆ, ಇನ್ನೊಬ್ಬರ ಇದರಲ್ಲಿ ಯಾಕೆ ಹುಡುಕ್ತೀರಿ ನೀವು? ಬಿ ಜೆ ಪಿಯವ್ರನ್ನ ಯಾಕೆ ಹುಡುಕ್ತೀರಿ ನೀವು? ಅದು ಮಾಡಲಿಲ್ಲ ಇದು ಮಾಡಲಿಲ್ಲ. ಮೋದಿ ಇವತ್ತು ಒಬ್ಬ ರಾಷ್ಟ್ರಪತಿನ, ಇವತ್ತು ನಮ್ಮ ಸಂವಿಧಾನದಲ್ಲಿ ರಾಷ್ಟ್ರಪತಿ ಅಂದರೆ ಇಡೀ ನಮ್ಮ ಭಾರತ ನಲವತ್ತು ಕೋಟಿಗೆ ದೊಡ್ಡವರು ಅವರು, ಅಂತ್ಯವ್ರನ್ನ ಅವಳು ಇವಳು ಅಂತಾರೆ. ಇದು ಹೇಳ್ಬೇಕಾ? ಆಮೇಲೆ ಹೇಳ್ತಾರೆ ಮೋದಿಗೆ ಕಾರ್ಗಿಲ್ ಯುದ್ಧದಲ್ಲಿ ಮೋದಿ ಏನು ಗನ್ ತಗೊಂಡು ಹೋಗಿದ್ನಾ ಗನ್ ತಗೊಂಡು ಹೋಗಿದ್ನಾ? ಇದೇನು ಸರ್? ಈಗ ಒಬ್ಬರು ವಿದ್ಯಾವಂತರು, ಒಬ್ಬ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳು, ಅವರು ಯಾವ ಥರ ಸೌಜನ್ಯತೆ ಜನಗಳನ್ನ ಮಾತಾಡಿಸ್ಬೇಕು. ಹಾಂ, ಇದನ್ನು ಕಲೀಲ್ಲ ಸಿದ್ದರಾಮಯ್ಯನ ಸಿದ್ದರಾಮಣ್ಣ ಅವರು. ಅವ್ರು ಕಲ್ತದೇನೋ, ಅವನು ಸರಿಯಿಲ್ಲ, ಇವನು ಸರಿಯಿಲ್ಲ, ಇವನು ಸರಿಯಿಲ್ಲ. ಮಾಡ್ರಪ್ಪ ಅಭಿವೃದ್ಧಿ. ನಿಮಗೆ ಜನ, ಕರ್ನಾಟಕದ ಆರು ಏಳು ಕೋಟಿ ಜನ ನಿಮಗೆ
ಧೋರಣೆ ಮಾತುಗಳು ಬಿಡಬೇಕು.
ನೂರ ಮೂವತ್ತೈದು ಸೀಟು ಬಹುಮತ ಕೊಟ್ಟಿದ್ದಾರೆ, ನಿಮ್ಗೆ ಐದು ವರ್ಷ ಆಳಿ ಅಂತ ಕೊಟ್ಟಿದ್ದಾರೆ. ಅದನ್ನು ನೂರ ಮೂವತ್ತೈದು ಕೋಟಿ, ಇದು ಆರು ಏಳು ಕೋಟಿ ಜನ ರೈತರು ನೀರಿಲ್ಲದೆ ಒಳತಾವ್ರೆ, ಕರೆಂಟ್ ಇಲ್ಲದೆ ಬೋರ್ಗಳು ಆಗ್ತಾಯಿಲ್ಲ, ಏನೂ ಇಲ್ಲದೆ ರೈತರುಗಳು ಸಾಯ್ತಾ ಇದ್ದರೆ ನೀವು ಮಾತೆತ್ತು ನಾವು ಬಹುಮತ ಕೊಟ್ಟರೆ ಬಹುಮತ ಕೊಟ್ಟರೆ ಅಂದ್ಬಿಟ್ಟು ನಾವು ಗ್ಯಾರಂಟಿ ಕೊಟ್ಟಿವಿ, ಗ್ಯಾರಂಟಿ ಬರೀ ಗ್ಯಾರಂಟಿಲಿ ಏನಾದದು ಅಂತ ಹೇಳ್ತಾ ಇನ್ನಾರು ಸಿದ್ದರಾಮಯ್ಯನವರು ಇನ್ನು ಮುಂದಿನ ದಿನಗಳಲ್ಲಾರು ಈ ಗ್ಯಾರಂಟಿಗಳ ಸಾಮಾನ್ಯವಾಗಿ ಯಾರು ಕೊಡಬೇಕು ಯಾರು ಕೊಡಬಾರ್ದು ಅನ್ನೋದನ್ನ ಪರಿಶೀಲನೆ ಮಾಡಿ ರೈತರ ಬಗ್ಗೆ ಇವತ್ತು ರೈತರು ಕಣ್ಣೀರು ಹಾಕ್ತಾರೆ, ಅವ್ರಿಗೆ ತಕ್ಷಣದಲ್ಲಿ ಪರಿಹಾರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾಯಿದ್ದೀನಿ.